ದೊಡ್ಡ ಕಾರ್ಯಕ್ರಮ, ದೊಡ್ಡ ಎಲ್ ಇ ಡಿ ಹಾಕಿ ದೊಡ್ಡದಾಗಿ ಸೌಂಡ್ ತೋರಿಸಿ ಎಲ್ಲ ಫಾಲೋ ಸ್ಪಾಟ್ಸ್ ಎಲ್ಲ ತರಿಸಿ ತುಂಬ ಗ್ರ್ಯಾಂಡ್ ಮಾಡಬೇಕು ಅಂತ ಪ್ಲ್ಯಾನಲ್ಲಿದ್ವಿ.
ಪ್ರೊಫೆಸರ್ ಸಮತಾ ಬಿ ದೇಶಪಾಂಡೆ ಅವರು ವೇದಿಕೆ ಮೇಲೆ ಬರಬೇಕು.
ಕೊನೆ ಮೂಮೆಂಟಲ್ಲಿ ನಮಗೆ ಆಗಲಿಲ್ಲ, ಯಾಕೆಂದರೆ ಹಣ ಅಭಾವದಿಂದ ಸ್ವಲ್ಪ ಕಷ್ಟ ಆಯಿತು. ಯೋಚನೆ ಮಾಡಿದಾಗ ಬೇಡ ಅಂಥೇಳಿ ಒಂದು ಸಾಮಾನ್ಯವಾದ ಕಾರ್ಯಕ್ರಮನೇ ಮಾಡೋಣ ಅಂಥೇಳಿ ಇವತ್ತು ಕಾರ್ಯಕ್ರಮ ಮಾಡಿದ್ವಿ. ಯಾಕೆಂದರೆ ರೆಗ್ಯುಲರ್ ಡೇಸ್ ಆಗಿರೋದ್ರಿಂದ ಜನ ನಮಗೆ ಸಮಸ್ಯೆ ಆಗುತ್ತೆ ಮತ್ತು ಎಲ್ರಿಗೂ ತೊಂದರೆ ಆಗುತ್ತೆ, ಹಣಕಾಸಿನ ಅಭಾವ ಆಗಬಾರ್ದು ಅಂತ ಹೇಳಿ ಯೋಚನೆ ಮಾಡಿ ಕೊನೆಗೆ ನಾವು ಒಂದು ಇದನ್ನು ಇದು ಮಾಡ್ಕೊಂಡ್ವಿ ಫೈನಲ್ ಆಗಿ. ಹಾಗಾಗಿ ನಮಗೆ ಸ್ವಲ್ಪ ಈ ಒಂದು ಕಾರ್ಯಕ್ರಮ ಈ ಥರ ಚೇಂಜ್ ಆಯಿತು. ಅದಕ್ಕೆ ನಮಗೆ ಸಪೋರ್ಟ್ ಮಾಡಿ ಎಲ್ಲ ರೀತಿಯಿಂದಲೂ ನೀವು ಯಾವುದೇ ಹೆದರಬೇಡಿ ಅಂತ ಹೇಳಿ ಧೈರ್ಯವಾಗಿ ನಮಗೆ ಬೆನ್ನು ತಟ್ಟಿ ಕಾರ್ಯಕ್ರಮವನ್ನು ರೂಢಿಸಿಕೊಟ್ಟಂತಹ ಶ್ರೀಯುತ ಪದ್ಮನಾಗರಾಜರವರಿಗೆ ನಮ್ಮ ಎಲ್ಲ ಕಾರ್ಯಕರ್ತರ ಪರವಾಗಿ ತುಂಬ ಹೃದಯ ಧನ್ಯವಾದಗಳು ಹಾಗೂ ಸ್ವಾಗತನ ಬಯಸುತ್ತಾ ದಯಮಾಡಿ ಆಸೀನರಾಗಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಸರ್ ಅವ್ರನ್ನ ಪ್ರೊಫೆಸರ್ ಕರೀರಿ ಅವ್ರನ್ನ.
ಮೇಡಮ್ ಬನ್ನಿ.
ಮೇಡಮ್.
ಸಮತಾ ಬಿ ದೇಶಪಾಂಡೆ ಹಾಗೂ ಪದ್ಮನಾಗರಾಜ್ ಅವ್ರಿಗೆ ಸನ್ಮಾನ ಇದೆ ಈಗ. ಚಪ್ಪಾಳೆ.
ಬರಲಿ, ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಇರಲಿ. ನೆನಪಿರಲಿ, ಇದು ಶಿಲ್ಪಾ ಸಾಗರ್ ಸಂಗೀತ ಸಂಭ್ರಮೋತ್ಸವದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಈ ದಿನ ಮುಖ್ಯ ಅತಿಥಿಗಳಾಗಿ ನಾವು ಅವ್ರನ್ನ ಕೇಳ್ಕೊಂಡಾಗ ತುಂಬು ಮನಸ್ಸಿನಿಂದ ಈ ದಿನ ಈ ನಮ್ಮ ಸಂಗೀತ ಶಿಲ್ಪಸಾಗರ್ ಸಂಗೀತ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಾರೆ. ಬರಲಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ. ಹಿರಿಯರು ಪದ್ಮಾ ನಾಗರಾಜ್ ಅವರು, B Y G Y Padma Nagaraj ಅವರು ಇಂದು ಸಂಜೆ ಪತ್ರಿಕೆ ವ್ಯವಸ್ಥಾಪಕ ಸಂಪಾದಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾರೆ.
ಹಲೋ
ಹಾಗೆ ಚಲನಚಿತ್ರ ನಿರ್ಮಾಪಕರು ಕೂಡ ಆಗಿರ್ತಾರೆ ಹಿರಿಯರು. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಇರಲಿ. ಚಪ್ಪಾಳೆಯೊಂದಿಗೆ ಅವರಿಗೆ ಈ ವೇದಿಕೆಯಲ್ಲಿ ಸನ್ಮಾನಿಸುವಂತಹ ಪ್ರಕ್ರಿಯೆ ಪ್ರಾರಂಭ ಆಗ್ತಾ ಇದೆ. ಹಾಗೆ ಜೊತೆಗೆ ಡಾಕ್ಟರ್ ಸಮತಾ ದೇಶಮನೆಯವರು, ವಕೀಲ್ ಸಾರಿ ವೈದ್ಯರು, ಅವರು ಕೂಡ ಈ ನಮ್ಮ ವೇದಿಕೆಯಲ್ಲಿ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಚಪ್ಪಾಳೆ ಇರಲಿ. ಹಿರಿಯರು ಸಾಕಷ್ಟು ಸಾಧಕರು ಇವರು, ಇವರಿಂದ ಕಲಿಯೋದು ನಾವು ಬಹಳಷ್ಟು ಇರುತ್ತೆ. ಹಿರಿಯರಿಗೆ ನಾವು ಗೌರವ ಕೊಟ್ಟರೆ ನಮಗೆ ಇನ್ನೊಬ್ರು ಗೌರವ ಕೊಡೋರಿರ್ತಾರೆ. ಬರಲಿ, ಜೋರಾದ ಚಪ್ಪಾಳೆ ಇರಲಿ. ನೆನಪಿರಲಿ, ಅದು ಶಿಲ್ಪಾ ಸಾಗರ್ ಸಂಗೀತೋತ್ಸವ ಕಾರ್ಯಕ್ರಮ. ನಿಮ್ಮೆಲ್ಲರ ಆಗಮನದಲ್ಲಿ ನಡೀತಿರುವಂತಹ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಆತ್ಮೀಯ ಆದರದ ಸ್ವಾಗತವನ್ನು ಬಯಸ್ತಾ ಬರಲಿ ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಬನ್ನಿ ಸರ್. ಹಾಗೆ ಸ್ನೇಹಿತರೆ, ಜಿ ವೈ ಪದ್ಮಾ ನಾಗರಾಜ್ ಅವರು, Shrimati doctor G Y Padma Nagaraj ಅವರು ಇಂದು ಸಂಜೆ ದಿನಪತ್ರಿಕೆಯ ವ್ಯವಸ್ಥಾಪಕ ಸಂಪಾದಕರು, ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಂದ ಒಂದೆರಡು ಸವಿನುಡಿಯನ್ನು ಕೇಳುವಂಥ ಸಮಯ ಇದಾಗಿದೆ. ದಯವಿಟ್ಟು ಮೇಡಮ್. ಡಾಕ್ಟರ್ ಜಿ ಪದ್ಮಾ ನಾಗರಾಜ್, ಇಂದು ಸಂಜೆ ದಿನಪತ್ರಿಕೆಯ ಸಂಪಾದಕರು, ವ್ಯವಸ್ಥಾಪಕರು, ಅವರಿಂದ ಒಂದೆರಡು ಸವಿನುಡಿಯನ್ನು ಕೇಳೋಣ. ಮೇಡಮ್,
ಅಮ್ಮ thanks.
ಈ ನಮ್ಮ ಶಿಲ್ಪಾ ಸಾಗರ್ ಸಂಗೀತೋತ್ಸವದ ಕುರಿತಾಗಿ ಎರಡು ಮಾತು.
ಎಲ್ರಿಗೂ ನಮಸ್ಕಾರ. ಈ ಒಂದು ಸುಂದರ ಸಂಜೆನಲ್ಲಿ ಒಳ್ಳೊಳ್ಳೆ ಹಾಡುಗಳನ್ನು ಕೇಳೋಂಥ ಸೌಭಾಗ್ಯ ಇವತ್ತು ನಮಗೆ. ಮಧ್ಯಾಹ್ನ ಹನ್ನೊಂದರಿಂದ ರಾತ್ರಿ ಹತ್ತರವರೆಗೂ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ ನಮ್ಮ ಸಾಗರ್ ಅವರು. ಶಿಲ್ಪಕಲೆ ಸಾಂಸ್ಕೃತಿಕ ಸಾಗರ್ ಚಾರಿಟೇಬಲ್ ಟ್ರಸ್ಟ್ ಅನ್ನಂಥ ಒಂದು ಸಂಸ್ಥೆ ನಡೆಸ್ತಾ ಇದ್ದಾರೆ. ಅದರ ಮೂಲಕ ಈ ಒಂದು ಕಾರ್ಯಕ್ರಮಗಳನ್ನು ಬಹಳ ಒಂದು ಉನ್ನತ ಮಟ್ಟದಲ್ಲಿ ಅವರು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿರೋದನ್ನು ನಾನು ನೋಡಿದ್ದೀನಿ. ಇವತ್ತೂ ಕೂಡ ಪಾಪ ಅವರ ಒಂದು ಆಸೆ ಹಾಗೆ ಆಗಿತ್ತು. ಆದ್ರೂ ಕೂಡ ಏನು ಇದೇನು ಕಡಿಮೆ ಇಲ್ಲ ಅಂತ ನಾನು ಹೇಳ್ತೀನಿ. ಎಷ್ಟು ಎಲ್ಲ ಕಲಾವಿದರು ಹಾಡ್ತಿರೋರು ಎಷ್ಟು ಚೆನ್ನಾಗಿ ಹಾಡ್ತಿದ್ದಾರೆ ಅಂತ ಹೇಳಿದ್ರೆ, ಹಳೆ ಹಾಡುಗಳು ಯಾವತ್ತಿದ್ರೂ ಚಿನ್ನನೇ, ಇದು ಓಲ್ಡ್ is gold ಅಂತ ಹೇಳಿ ಚಿನ್ನನೇ ಯಾವತ್ತಿದ್ರೂ. ಕೇಳ್ತಿದ್ರೆ ನಮ್ದು ಏನೇ ಚಿಂತೆ ಇದ್ರೂ ನಾವು ಮರ್ತು ಹೋಗ್ತೀವಿ, ಅದರಲ್ಲಿ ಮುಳುಗಿ ಹೋಗ್ತೀವಿ. ಮತ್ತು ಹಾಡೋರು ಎಷ್ಟು ತನ್ಮಯರಾಗಿ, ಅದರಲ್ಲೂ ನಮ್ಮ ನಾಗಮಣಿ ಇರಬಹುದು, ಮತ್ತು ನಮ್ಮ ಸಾಗರ್ ಅವರು ಮತ್ತು ಅವ್ರ ಮಿಸ್ಸಸ್ಸು ಎಲ್ಲರೂ ಇಂಥವ್ರೆ ಅಂತಲ್ಲ, ಎಲ್ಲರೂ ಮತ್ತು ನಮ್ಮ ಡಾಕ್ಟ್ರು ಇಷ್ಟು ಚೆನ್ನಾಗಿ ಹಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಸೀತಾರಾಮ್ ಡಾಕ್ಟ್ರು ನಂಗೆ ಮೊದಲಿಂದ ಗೊತ್ತು, ಅವ್ರ ಓಲ್ಡ್ ಪೇಷಂಟು. ನಾನು ನಾನು ನಮ್ಮ ಮನೆಯವರು, ನನ್ನ ಮಗಳು ಎಲ್ಲರೂ ಅವ್ರ ಪೇಷಂಟು. ನನ್ನ ಮಗಳಿಗೆ ಮೈಗ್ರೇನು ಸುಮಾರು ಒಂದು ಹತ್ತು ವರ್ಷಗಳ ಕಾಲ ಕಾಡಿಸಿತ್ತು. ಆ ಮೈಗ್ರೇನ್ ಏನಾದರೂ ಇವತ್ತು ಹೋಗಿದೆ ಅಂತ ಹೇಳಿದ್ರೆ ನಮ್ಮ ಡಾಕ್ಟ್ರ್ ಸೀತಾರಾಮ್ ಅವರೇ ಅದಕ್ಕೆ ಕಾರಣ. ಹಾಗಾಗಿ ಅವ್ರು ಇಷ್ಟು ಚೆನ್ನಾಗಿ ಹಾಡೋದು, ಡ್ಯಾನ್ಸ್ ಮಾಡೋದು ನೋಡಿ ನನಗಂತೂ ತುಂಬಾ ಸಂತೋಷ ಆಯಿತು. ಹಾಗಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ನನಗೆ ಬಂದಿದ್ದು ತುಂಬ ಖುಷಿಯಾಗಿದೆ. ಎಲ್ಲ ಕಲಾವಿದ್ರಿಗೂ ಒಳ್ಳೆಯದಾಗಲಿ. ಮತ್ತು ಎಲ್ಲ ಒಂದು ಸಿಗಂಥ ಒಂದು ಸಂತೋಷನ ಹೇಗೆ ನಾವು ಸಣ್ಣ ಸಣ್ಣ ವಿಷಯಗಳಲ್ಲೂ ಒಂದು ಹಾಡು ಹೇಳೋದ್ರ ಮೂಲಕನೂ ಹೇಗೆ ನಮ್ಮ ಒಂದು ಮಾನಸಿಕ ಒತ್ತಡನ ನಿವಾರಿಸ್ಕೊಳ್ಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆ. ನಿಜವಾಗ್ಲೂ ತುಂಬ ಖುಷಿಯಾಗಿದೆ. ಇನ್ನು ಸಾಗರ್ ಅವ್ರಿಗೆ ದೇವರ ಆಶೀರ್ವಾದ ಮಾಡಲಿ, ಎಲ್ಲರಿಂದನೂ ಒಳ್ಳೇದಾಗಲಿ, ಮತ್ತು ಅವರು ಇನ್ನೂ ಮುಂದಕ್ಕೆ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡೋ ಹಾಗಾಗಲಿ. ನಾನು ಕೂಡ ಖಂಡಿತ ಹಾಡ್ತೀನಿ. ಅವರು ಕಳೆದ ಒಂದು ಕಾರ್ಯಕ್ರಮದಲ್ಲಿ ನಾನು ಹಾಡಿದ್ದೆ, ನಮ್ಮ ಅಕ್ಕನೂ ಹಾಡಿದ್ವಿ. ಇವತ್ತು ಸ್ವಲ್ಪ ನನಗೆ ಆರೋಗ್ಯ ಅಷ್ಟೇ ಸರಿ ಇಲ್ಲ, ಮತ್ತು ಮನೇಲೂ ಮಗನಿಗೆ ಹುಷಾರಿಲ್ಲ, ಹಾಗಾಗಿ ನಾನು ಬೇಗ ಹೊರಡಬೇಕಾಗಿದೆ. ಕಾರ್ಯಕ್ರಮ ಮುಂದುವರಿಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.
Thank you ma'am, thank you.
ಧನ್ಯವಾದಗಳು ಡಾಕ್ಟರ್ ಜಿ ವೈ ಪದ್ಮನಾಗರಾಜ್ ಅವರು. ಎಷ್ಟು ಚಿಕ್ಕವಾಗಿ ಚೊಕ್ಕವಾಗಿ ಸಂಗೀತದಿಂದ ಎಲ್ಲವನ್ನು ನಾವು ಸಾಧಿಸ್ಬೋದು, ಆರೋಗ್ಯವನ್ನು ಸಾಧಿಸ್ಬೋದು, ಅಭಿಮಾನವನ್ನು ಸಾಧಿಸ್ಬೋದು ಅಂತೇಳಿ ಚಿಕ್ಕ ಚೊಕ್ಕವಾಗಿ ನಮ್ಮನ್ನು ತಿಳಿ ಹೇಳಿದ್ದಾರೆ. ನಿಮ್ಮ ಹಿತನುಡಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಮತ್ತೋರ್ವ ಮುಖ್ಯ ಅತಿಥಿಗಳು ನಮ್ಮ ಮುಂದೆ ಇದ್ದಾರೆ, ಡಾಕ್ಟರ್ ಸಮತಾ ಬಿ ದೇಶಮನೆಯವರಮ್ಮ ಅವರ ಒಂದೆರಡು ಹಿತನುಡಿಯನ್ನು ಕೇಳುವಂಥ ಸಮಯ ಇದಾಗಿದೆ. ಮೇಡಮ್, ದಯಮಾಡಿ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಶಿಲ್ಪಕಲೆ ಸಾಂಸ್ಕೃತಿಕ ಸಾಗರ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಶಿಲ್ಪಸಾಗರ ಸಂಗೀತ ಸಂಭ್ರಮೋತ್ಸವಕ್ಕೆ ನಾವೆಲ್ಲರೂ ಸಾಕ್ಷೀಕರಿಸ್ತಾ ಇದ್ದೀವಿ. ಮೇಡಮ್ ಅವರು ಈಗಲೇ ಡಾಕ್ಟರ್ ಜಿ ವೈ ಪದ್ಮ ನಾಗರಾಜ್ ಅವರು ಹೇಳಿದಂಗೆ ಪ್ರತಿಯೊಬ್ಬ ಕಲಾವಿದರು ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ಆ ಹಾಡನ್ನು ಸವಿತಾ ಅನುಭವಿಸ್ತಾ ಕುಂತವರಿಗೆ ಎಲ್ಲ ಜಗತ್ತಿನ ನೋವುಗಳನ್ನು ಮರೆಸಿ ಒಂದು ಕ್ಷಣ ನೀವು ನಮ್ಮ ಜೊತೆಗೆ ಇರಿ ಅನ್ನುವ ರಾಗದೊಂದಿಗೆ ಅವರು ಹಾಡ್ತಾ ಇದ್ದಾರೆ. ನಾನು ವಿಸಲ್ ಹೊಡೆದೆ, ಯಾಕೆ ಅಂತ ಹೇಳಿದ್ರೆ ಅದು ಅಲ್ಲಿ ಪ್ರೊಫೆಷನ್ ಏನು ಬರಲ್ಲ, ಸಂತೋಷ ಆ ಕ್ಷಣ ಅನುಭವಿಸ್ಬೇಕು ಅಷ್ಟೇ ಗೊತ್ತಿರ್ತದೆ. ಮ ಬೆಂಗಳೂರಲ್ಲಿ ಮನೆಗಿದ್ದರೂ ಬಿ ಪಿ ಶುಗರ್ ಬರ್ತದೆ, ಇಲ್ಲಿ ಅದು ಹೋಗ್ತದೆ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಸಂಗೀತಕ್ಕೆ ಆ ಶಕ್ತಿ ಇದೆ. ಬೆಂಗಳೂರಲ್ಲಿ ನಾವು ಗುಲ್ಬರ್ಗದವಳು, ನಾನು ಗುಲ್ಬರ್ಗದಾಗಿದ್ದಾಗ ಹೇಳ್ತಿದ್ವಿ, ಏನೇ ಒಂದು ಕೆಲಸ ಆಗಬೇಕಾದ್ರೆ ಬೆಂಗಳೂರಿಗೆ ಹೋಗಿ ಒಂದು ಕಡ್ಡಿ ಅಲ್ಲಾಡಿಸ್ಬೇಕು, ಆವಾಗ ಅದು ಉದುರ್ತದೆ ಎಲ್ಲ ನಮಗೆ ಬೇಕಾದ ಸವಲತ್ತುಗಳು ಅಂತ ನಾವು ಹೇಳ್ತಾ ಇದ್ವಿ. ಇಲ್ಲಿಗೆ ಬಂದರೆ ಸಂಗೀತಗಾರರ ಜೊತೆ ಒಂದು ಹಾಡ ಕೇಳ್ತಾ ಇದ್ದರೆ ನಮ್ಮ ನೋವುಗಳೆಲ್ಲ ಹೋಗ್ತದೆ. ನಾವು ನಿಮ್ಯಾನ್ಸಿಗೆ ಹೋಗೋ ಅವಶ್ಯಕತೆ ಇಲ್ಲ, ಕಿದ್ವಾಯಿಗೆ ಹೋಗೋ ಅವಶ್ಯಕತೆ ಇಲ್ಲ. ತನು ಮನ ಹಗುರ ಮಾಡಿಕೊಂಡು ಮಾನಸಿಕವಾಗಿ ನಾವು ಸಬಲರಾಗಿ ಗಟ್ಟಿಯಾಗಿ ನಮ್ಮ ಶ್ರೀಮಂತ ಹೃದಯದ ಜೊತೆಗೆ ನಾವು ಮನೆಗೆ ಹೋಗ್ತೀವಿ ಅನ್ನುವ ಒಂದು ಭಾವನೆ ಎಂದು ಹೇಳ್ಬೋದು. ಎಷ್ಟು ಚೆನ್ನಾಗಿ ಡ್ಯಾನ್ಸ್ಗಳು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾನು ರಾಜ್ಕುಮಾರ್ ಅಭಿಮಾನಿನೇ. ರಾಜ್ಕುಮಾರ್ ಹಾಡು ಬಂದಾಗೆಲ್ಲ ನಾನು ಹಾಗೆ ಅನ್ಕೊಳ್ತಾ ಇದ್ದೆ, ಯಾರು ಕಲಾವಿದರು ಇರ್ತಾರೆ, ಯಾರು ಸಂಗೀತಗಾರರು ಇರ್ತಾರೆ, ಯಾರು ಹಾಡುಗಾರರು ಇರ್ತಾರೆ, ಸಾಹಿತ್ಯ ಸಾಯ್ಬೋದು, ಸಾಹಿತಿ ಮತ್ತು ಹಾಡುಗಾರರಿಗೆ ಸಾವೇ ಇಲ್ಲ ಅಂತ. ಸೊ ಅಂತಹ ಒಂದು ವೇದಿಕೆಯ ಮೇಲೆ ನಾನು ಇವತ್ತು ಇದ್ದೇನೆ. ಶಿಲ್ಪ ಸಾಗರ್ ಅವರಿಗೂ ಮತ್ತು ಸಾಗರ್ ಈ ತಂಡಕ್ಕೆ ನಮ್ಮ ಪತ್ರಿಕೆ ಇಂದು ಸಂಜೆ ಪತ್ರಿಕೆ ಸಹಯೋಗದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಜನ ಮುಖ್ಯ ಅಲ್ಲ, ಗಟ್ಟಿ ಕಾಳುಗಳಿಲ್ಲೇನಿದೆ ಆ ಗಟ್ಟಿ ಕಾಳುಗಳೇ ಸಾಕ್ಷಿ. ಹಾಗಾಗಿ ಈ ಕಾರ್ಯಕ್ರಮ, ಇಂಥ ನೂರಾರು ಕಾರ್ಯಕ್ರಮ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಚಾರಿಟೇಬಲ್ ಟ್ರಸ್ಟ್ ತನ್ನ ವತಿಯಿಂದ ಕಾರ್ಯಕ್ರಮವನ್ನು ನೀಡಲಿ, ಜಗತ್ ವಿಖ್ಯಾತ ಆಗಲಿ, ಎಲ್ಲ ಮನಸ್ಸುಗಳನ್ನು ಒಂದುಗೂಡಿಸುವಂಥ ಶಕ್ತಿ ಸಂಗೀತಕ್ಕಿದೆ. ಹಾಗಾಗಿ ಆ ಸಂಗೀತ ಎಲ್ಲರ ಮನೆ ಬಾಗಿಲನ್ನು ತಟ್ಟಲಿ, ಸಂತೋಷ, ಶಾಂತಿ, ಆರೋಗ್ಯವನ್ನು ಕೊಡಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಕೇಳುಗರೆಲ್ಲರಿಗೂ ಮತ್ತೊಮ್ಮೆ ಈ ಡ್ಯಾನ್ಸ್ ಮಾಡಿದ್ರಲ್ಲ, ಹಾಡ್ತಾ ತನ್ಮಯತೆಯಿಂದ ಹಂಡ್ರೆಡ್ ಪರ್ಸೆಂಟ್ ಅವರ ಒಳಹೊಕ್ಕು ತಮ್ಮ ಭಾವನೆಯಿಂದ ಈ ಹಾಡನ್ನು ರಂಜಿಸಿ ಅದರ ಜೊತೆಗೆ ತಾವು ಅದರಲ್ಲಿ ಒಂದಾಗಿದ್ರಲ್ಲ, ಅವರೆಲ್ಲರಿಗೂ ನಮ್ಮ ಇಂದು ಸಂಜೆ ಪರವಾಗಿ, ಮಾತಂಗಿ ದೀವಟಿಗೆಯ ಸಿನಿಮಾದ ಪರವಾಗಿ ನಾನು ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಮಸ್ಕಾರಗಳು.
ಧನ್ಯವಾದಗಳು. ನೋಡೋರಲ್ಲ, ಸಂಗೀತಕ್ಕೆ ಎಷ್ಟು ಒಂದು ಬೆಲೆ ಇದೆ ಅಂತೇಳಿ. ಸಂಗೀತನ ಅನುಭವಿಸಬೇಕು, ಸಂಗೀತನ ಆಲಾದಿಸ್ಬೇಕು. ನಿಜಕ್ಕೂ ಮೇಡಮ್ ಧನ್ಯವಾದಗಳು ಮೇಡಮ್. ಈ ವೇದಿಕೆಗೆ ಬಂದು ಸಾಕಷ್ಟು ತಿಳಿ ಹೇಳಿದ್ದೀರಾ, ಇನ್ನಷ್ಟು ಸಂಗೀತದ ಬಗ್ಗೆ ಆಸಕ್ತಿ ಹುಟ್ಟುವಂತೆ ನಿಮ್ಮ ಹಿತನುಡಿಗಳಿತ್ತು. ತುಂಬ ಧನ್ಯವಾದಗಳು ಮೇಡಮ್. ಗುಲ್ಬರ್ಗಾಯಿಂದ ಬಂದಿದ್ದಾರೆ, ತುಂಬ ಖುಷಿ ಆಯಿತು ಮೇಡಮ್.
ಹೌದು,
ಗುಲ್ಬರ್ಗ ಅಂದಕ್ಷಣ ನಂಗೆ ಒಂದು ಸ್ವಲ್ಪ ಭಯನೂ ಆಯಿತು, ಮಾತಾಡ್ತಾರೋ ಅಂತಾರೋ ಅಂತ. ಸೇ ಗ್ರೇಟ್ ಮೇಡಮ್. ನೀವು ದಯವಿಟ್ಟು ಗುಡ್ಕಾ ತಿನ್ನೋರಿಗೆ ಸ್ವಲ್ಪ ನೀವು ಬುದ್ಧಿ ಹೇಳಬೇಕು. ಯಾಕೆಂದರೆ ಗುಲ್ಬರ್ಗಕ್ಕೆ ಹೋಗಿದ್ದೆ ಮೇಡಮ್ ಒಂದ್ಸಲ, ಆಟೋ ಹತ್ತಕ್ಕೆ ಆಟೋ ಹತ್ತಕ್ಕೆ ಅಡ್ರೆಸ್ ಹೇಳೋ ಅಂತ ಉಗಿತಾನೆ ಇದ್ದಾರೆ. ನನ್ನ ಅಡ್ರೆಸ್ ಅವ್ರಿಗೆ ಗೊತ್ತಾಗ್ತಿಲ್ಲ, ಅವ್ರು ಹೇಳೋದು ನನಗೆ ಗೊತ್ತಾಗ್ತಿಲ್ಲ. ಇಂಥ ಪರಿಸ್ಥಿತಿ ಬಂದಿತ್ತು ಮೇಡಮ್. ದಯವಿಟ್ಟು ಅಲ್ಲಿ ಗುಡ್ಕ ಬ್ಯಾನ್ ಮಾಡಿಸ್ಲಿಕ್ಕೆ ಏನಾರು ಆದರೆ ನಿಮ್ಮ ಪತ್ರಿಕೆಯಿಂದ ಮಾಡಿಸಿ ಮೇಡಮ್.
ಸರ್ಕಾರಕ್ಕೆ ಹೇಳಬೇಕು ಅಲ್ಲ, ಸರ್ಕಾರಕ್ಕೆ ಹೇಳಬೇಕು, ಗುಟ್ಕ ನೀವು ತಯಾರು ಮಾಡಬೇಡಿ.
ನೀವು ನಿಮ್ಮ ಕೈಯಲ್ಲಿದೆ ಅದು. ಹೌದು ಹೌದು, ಅದೇ ನಿಮ್ಮ ಕೈಯಲ್ಲಿದೆ ಮೇಡಮ್ ಅದು.
ಕುಡಿತಾರೆ.
ಹೌದು ಹೌದು. ಸಮತಾಜಿ ದೇಶಮನಿ ಅವರಿಗೆ ದಯವಿಟ್ಟು ಬರಲಿ, ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಇರಲಿ. ಧನ್ಯವಾದಗಳು ಮೇಡಮ್.
ಅವರಿಗಾಗಿ ಒಂದೇ ಒಂದು ಗೀತೆನ ಡೆಡಿಕೇಟ್ ಮಾಡ್ತೀವಿ, ಕೇಳಿಕೊಂಡು ತಾವು ಇದು ಮಾಡಬೇಕಂತ ಹೇಳಿ ಕೇಳ್ಕೊಳ್ತೀನಿ. ಧನ್ಯವಾದಗಳು. ಒಂದೇ ಒಂದು ಹಾಡು ತಮಗೋಸ್ಕರ. ಹಾಂ, ಒಂದು ನಿಮಿಷ ಮಾಡಿಸಿ.
ಪಲ್ಲವಿ ಅನ್ನು ಪಲ್ಲವಿ ನನ್ನ.
ಖಂಡಿತ ಆಯಿತು. ಅದಕ್ಕೂ ಮುಂಚೆ ಒಂದು ಶಾಸ್ತ್ರೀಯ ಸಂಗೀತ ಒಂದು ಹಾಡು ಅಮ್ಮಂಗೆ ಇಷ್ಟ ಅಂತ ಒಂದು ಮಾಡಿಸ್ತೀನಿ.
ಹಾ, ಓ ಎಸ್ ಓ ಎಸ್.
ಒಂದೇ ಒಂದು ಅಮ್ಮ, ಅಮ್ಮ ಒಂದೇ ಒಂದು ನಿಮ್ಮ ಕಡೆಯಿಂದ ಒಂದೇ ಒಂದು. ಅಮ್ಮ ಬನ್ನಿ, ನಂದಿನಿ ಅಮ್ಮ, ನಂದಿನಿ ಬನ್ನಿ.